ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ಶ್ಲೋಕ ಬರೀ ಗುರುಗಳಿಗೆ ಮಾತ್ರ ಅಲ್ಲ, ನನ್ನ ಪ್ರಕಾರ ತಾಯಿ ತಂದೆಗೂ ಅನ್ವಯಿಸ್ತತಿ. ಆ ಒಂದು ಕಾರಣಕ್ಕೋಸ್ಕರ ಮಾತೃದೇವೋಭವ ಪಿತೃದೇವೋಭವ. ಹಾಯ್ ನಮಸ್ತೆ ರೀ ಫ್ರೆಂಡ್ಸ್, ಎಲ್ರಿಗೂ ಸಮಸ್ತ ನಾಡಿನ ಜನತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಮತ್ತು ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಪ್ರತಿ ವರ್ಷದಂತೆ ಶ್ರಾವಣ ಮಾಸದಲ್ಲಿ ಸತ್ಯನಾರಾಯಣ ಪೂಜೆ ಅಂದರೆ ಇವತ್ತು ಸ್ಪೆಷಲ್ಲಾಗಿ ಕೃಷ್ಣ ಜನ್ಮಾಷ್ಟಮಿ ಬೇರೆ ಇತ್ತು. ಹಾಗಾಗಿ ಇವತ್ತಿನ ದಿನವೇ ಸತ್ಯನಾರಾಯಣ ಪೂಜೆನೂ ಇಟ್ಕೊಂಡಿದ್ವಿ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ, ನನಗೆ ನಮ್ಮ ಮಕ್ಕಳು ಸ್ಕೂಲ್ನಲ್ಲಿ ಈ ಗುರುಪೂರ್ಣಿಮೆ ದಿನ ನಮ್ಮ ತಾಯಿ ತಂದೆಗಳಿಗೆ ಪಾದಪೂಜೆಯನ್ನು ನಮಗೆ ಮಾಡಿದರು ಮಕ್ಕಳು. ಅವತ್ತಿನ ದಿನ ಆ ಸ್ಕೂಲ್ನಲ್ಲಿ ನನಗೆ ಇನ್ಸ್ಪಿರೇಷನ್ ಆಯಿತು. ಏನಪ್ಪ ಅಂತಂದ್ರೆ, ಜೀವನದಲ್ಲಿ ಒಂದು ಸಲನಾದರೂ ನಾವು ಜೀವಂತವಾಗಿ ಇರೋದ್ರಾಗನ ನಮ್ಮ ತಾಯಿ ತಂದೆಗೆ ಒಂದು ಸಲನಾದರೂ ನಾವು ಪಾದಪೂಜೆ ಮಾಡಿ ಏನೋ ಒಂದು ಅವರ ಋಣ ಅಂತೂ ನಾವು ಇರೋ ತನಕನೂ ನಾವು ತೀರ್ಸೋಕ್ಕಾಗಲ್ಲ. ಆದ್ರೆ ಏನೋ ಒಂದು ಅವರಿಗೆ ಕೃತಜ್ಞತೆ ಸಲ್ಲಿಸೋ ಒಂದು ಉದ್ದೇಶದಿಂದ ಅದು ಇವತ್ತಿನ ಒಂದು ಒಳ್ಳೆಯ ದಿನ ಇರೋದ್ರಿಂದ ನಮ್ಮ ತಾಯಿ ತಂದೆಗಳಿಗೆ ನಾನು ಪಾದಪೂಜೆ ಮಾಡಬೇಕು ಅನ್ನೋ ಒಂದು ಆಸೆಯಿಂದ ಇವತ್ತು ನಮ್ಮ ಅಪ್ಪಾಜಿಯರಿಗೆ ನಾವು 4 ಜನ ಮಕ್ಕಳು, 3 ಜನ ಹೆಣ್ಮಕ್ಳು, ಲಾಸ್ಟ್ ಅವನು ತಮ್ಮ. ಹಾಗಾಗಿ ಅಷ್ಟರು ಒಂದು ಕಡೆ ಸೇರಿ ನಾವೆಲ್ಲರೂ ಇವತ್ತಿನ ದಿನನ ಪಾದಪೂಜೆ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡು ಸಾಯಂಕಾಲದ ಹೊತ್ತು ಎಲ್ಲರೂ ಪಾದಪೂಜೆ ಮಾಡ್ತಾಯಿದ್ದೇವೆ. ನನ್ನ ಪ್ರಕಾರ ಹೇಳಬೇಕಪ್ಪ ಅಂತಂದ್ರೆ, ನಾವು ಜೀವನದಲ್ಲಿ ನಾವು ಎಷ್ಟು ದೇವ್ರ ಪೂಜೆ, ಎಷ್ಟೋ ನಾವು ವ್ರತಗಳನ್ನು ಎಲ್ಲದನ್ನು ನಾವು ಮಾಡ್ತೇವೆ. ಅದೇ ಥರ ನಾವು ತಾಯಿ ತಂದೆಗೂ ಮಾಡಿದ್ರೂ ನಾವು ಏನೂ ತಪ್ಪಿಲ್ಲ. ಯಾಕಪ್ಪ ಅಂತಂದ್ರೆ ನಮ್ಮನ್ನು ಅವು ಒಂದು ಎಷ್ಟು ಒಳ್ಳೆಯ ರೀತಿಯಿಂದ ನಮ್ಮನ್ನು ಬೆಳೆಸಿರ್ತಾರೆ. ಅವ್ರಿಗೆ ಎಷ್ಟು ಕಷ್ಟದಿಂದ ಇದ್ರೂ ಅದನ್ನು ನಮ್ಮ ಹತ್ರ ತೋರಿಸ್ಕೊಂಡ್ಲಾರ್ದನ, ಯಾವುದೇ ಸ್ವಾರ್ಥ ಭಾವನೆ ಇಲ್ದನ ನಿಸ್ವಾರ್ಥವಾಗಿ ನಮಗೆ ಒಂದು ಒಳ್ಳೆಯ ಸಂಸ್ಕಾರ ಕೊಟ್ಟು ನಮಗೆ ವಿದ್ಯಾಭ್ಯಾಸದಿಂದ ಹಿಡಿದು ಹೊಟ್ಟೆ ಬಟ್ಟೆಗೆ ಇದ್ದಿದ್ರಲ್ಲೇ ನಮ್ಮನ್ನು ಒಂದು ಒಳ್ಳೆಯ ರೀತಿಯಿಂದ ನಮ್ಮನ್ನು ಬೆಳೆಸಿರ್ತಾರೆ. ನಾವು ಈಗಿನ ಜನ್ರೇಷನ್ ಏನಪ್ಪ ಅಂತಂದ್ರೆ, ನಾವು ಎಷ್ಟೆಲ್ಲ ಇದ್ರೂ ನಾವು ಮಕ್ಕಳನ್ನ ನಾವು ಬೆಳ್ಸೋಕೆ ನಾವೀಗ ಎಷ್ಟು ಕಷ್ಟಪಡ್ತಾ ಇದ್ದೇವೋ, ಆದ್ರೆ ಅಂಥ ಒಂದು ಕಷ್ಟ ಕಾಲದಾಗನ ನಮ್ಮ ತಾಯಿ ತಂದೆ ನಮಗೆ ಎಷ್ಟು ಒಂದು ಒಳ್ಳೆಯ ಸಂಸ್ಕಾರ ಕೊಟ್ಟು ನಮ್ಮನ್ನು ಬೆಳೆಸಿದರು. ಆಮೇಲೆ ಯಾವುದೇ ರೀತಿ ಊಟಕ್ಕಾಗಲಿ ಬಟ್ಟೆಗಾಗಲಿ ನಮಗೆ ಯಾವುದೇನು ಕೊರತೆ ಇಲ್ಲದನ ನಮ್ಮನ್ನು ಒಂದು ಒಳ್ಳೆಯ ರೀತಿಯಿಂದ ನಮ್ಮನ್ನು ಬೆಳೆಸ್ಕೊಂಡು ಈ ಒಂದು ಸಮಾಜದಲ್ಲಿ ನಮಗೊಂದು ಒಳ್ಳೆಯ ಸ್ಥಾನಕ್ಕೆ ನಮಗೆ ತಗೊಂಬಂದು ನಿಲ್ಲಿಸಿ ಎಲ್ಲ ಒಂದು 4 ಜನದ ನಡುವೆ ನಮ್ಮನ್ನು ಒಂದು ಒಳ್ಳೆಯ ವ್ಯಕ್ತಿಗಳನ್ನಾಗಿ ರೂಪಿಸ್ಯಾರ ಅಂತಂದ್ರೆ ನಿಜವಾಗ್ಲೂ ತಾಯಿ ತಂದೆಗೆ ದೇವ್ರಿಗಿಂತ ಹೆಚ್ಚಿನ ಒಂದು ಸ್ಥಾನ ನಾವು ಅದು ಕೊಟ್ರೂ ಏನು ತಪ್ಪೇನಿಲ್ಲ ನನ್ನ ಪ್ರಕಾರ.
ಇಂಥ ಒಂದು ತಾಯಿ ತಂದೆಗಳ ಬಗ್ಗೆ ನಾವು ಈ ಒಂದು ಚಿಕ್ಕ ವಿಡಿಯೋದಲ್ಲಿ ನಾವು ಹೇಳಷ್ಟು ಇದು ಸಾಕಾಗಲ್ಲ. ಅವರಿಗೆ ಜೀವನ ಪೂರ್ತಿ ನಾವು ಋಣಿಯಾಗಿದ್ರೂ ಅದು ನಮಗೆ ಸಾಲದು. ಯಾಕಂತಂದ್ರೆ ನಾವು ಯಾರ ಋಣನಾದರೂ ತೀರಿಸ್ಬೋದು, ಹೆತ್ತ ತಾಯಿ ತಂದೆ ಋಣ ಅಂತೂ ತೀರ್ಸೋಕ್ಕಾಗಲ್ಲ ನಾವಿರೋ ತನಕ. ದಯಮಾಡಿ ನಾನು ಈ ವಿಡಿಯೋ ಮೂಲಕ ನಾನು ಎಲ್ಲರಿಗೂ ನಾನು ಹೇಳೋದು ಒಂದೇ, ನಮಗೆ ತಾಯಿ ತಂದೆ ಮೌಲ್ಯ ನಮಗೆ ತಿಳಿಯೋ ಅಷ್ಟೊತ್ತಿಗೆ ಒಬ್ಬೊಬ್ಬರ ಜೀವನದಲ್ಲಿ ತಾಯಿ ತಂದೆನೇ ಇರೋಂಗಿಲ್ಲ. ದಯವಿಟ್ಟು ನೀವು ಇರೋದ್ರಲ್ಲೇ ಇದ್ದಾಗನ ಅವರಿಗೆ ನಿಮ್ಮ ಕೈಲಾದಷ್ಟು ನೀವು ಅವ್ರನ್ನ ಪ್ರೀತಿಯಿಂದ ನೋಡ್ಕೊಳ್ರಿ. ನಿಜವಾಗ್ಲೂ ಹೇಳ್ಬೇಕಪ್ಪ ಅಂತಂದರೆ ಯಾವ ತಾಯಿ ತಂದೆನೂ ತಮ್ಮ ಮಕ್ಕಳಿಂದ ನಮಗೆ ಹಣ ಸಹಾಯ ಆಯಿತು, ಈಗ ನಮ್ಮನ್ನು ನಾವು ವಯಸ್ಸಾಗಿದ್ದ ಕಾಲಕ್ಕೆ ನಮ್ಮನ್ನು ಹಂಗೆ ನೋಡ್ಕೊಂತಾರೆ, ನಮ್ಮನ್ನು ಆ ಲೆವೆಲ್ಲೇ ನೋಡ್ಕೊಂತಾರೆ ಅಂತ ಒಂದು ಯಾವ ಒಂದು ಸ್ವಾರ್ಥ ಭಾವನೆಯೂ ಅವರಲ್ಲಿ ಇರೋಂಗಿಲ್ಲ. ಅವರಲ್ಲಿ ಇರೋದು ಒಂದೇ, ಅವ್ರನ್ನ ಪ್ರೀತಿಯಿಂದ ನಾವು ನೋಡ್ಕೋಬೇಕು. ನಮ್ಮನ್ನು ಹೆಂಗೆ ಅವರು ಚಿಕ್ಕ ಮಕ್ಕಳಿದ್ದಾಗ ನಮ್ಮನ್ನು ಒಂದು ಎಷ್ಟು ಸಮಾಧಾನದಿಂದ ನಿಧಾನದಿಂದ ನಮ್ಮನ್ನು ಒಳ್ಳೆ ರೀತಿಯಿಂದ ನಮ್ಮನ್ನು ಪ್ರೀತಿಯಿಂದ ನಮ್ಮನ್ನು ಬೆಳೆಸಿರ್ತಾರೆ, ಅದೇ ರೀತಿ ಅವರು ವಯಸ್ಸಾಗಿದ್ದ ಕಾಲಕ್ಕೆ ಅವ್ರ ಕೈಲಾಗ್ಲಾರದ ಕಾಲದಕ್ಕೆ ನಾವು ಅವ್ರನ್ನ ಅದೇ ರೀತಿಯಾಗಿ ಇರೋ ತನಕ ನಾವು ನೋಡ್ಕೊಂಡ್ರೆ ನಾವು ಅವ್ರಿಗೆ ಅದೇ ಅವ್ರಿಗೆ ನಾವು ಕೊಡೋ ಅಂಥ ಒಂದು ದೊಡ್ಡ ಒಂದು ಗಿಫ್ಟ್ ಅಂತಲೇ ನಾನು ಹೇಳ್ಬೋದು. ಅದನ್ನೇ ಅವರು ಬಯಸೋದು. ಇವತ್ತಿನೊಂದು ಪಾದ ಪೂಜೆದ್ದು ನಾವು ಜೀವನ ಪೂರ್ತಿ ನಾವು ಮಾಡಿದ್ರೂ ಏನು ತಪ್ಪೇನಿಲ್ಲ. ಆದರೆ ಇವತ್ತಿನ ಒಂದು ಒಳ್ಳೆಯ ದಿನ ಇರೋದ್ರಿಂದ ಆ ಸತ್ಯನಾರಾಯಣನ ಒಂದು ಪೂಜೆ ದಿನಾನ ಇವತ್ತು ನಮ್ಮ ಆ ದೇವ್ರ ಪೂಜೆ ಜೊತೆಗೆ ಈ ದೇವ್ರ ಪೂಜೆನೂ ನಾನಿವತ್ತು ಮಾಡ್ತಾಯಿದ್ದೀನಿ. ನಮ್ಮ ತಾಯಿ ತಂದೆಗಳು ಪಾದ ಪೂಜೆ ಮಾಡಿದ್ದು ಏನು ಪಾದ ತೊಳೆದಿದ್ದು ನೀರು ಇರ್ತೈತಲ್ಲ, ಆ ನೀರು ತೀರ್ಥ ಯಾವ ನಾವು ಇಡೀ ಪ್ರಪಂಚದಲ್ಲಿನ ನಾವು ತಿರುಗಾಡಿ ಅಂಥ ತೀರ್ಥಕ್ಷೇತ್ರಗಳಿಗೆ ಹೋಗಿ ನಾವು ಸ್ನಾನ ಮಾಡಿ ಬಂದ್ರೂ ಇಂಥ ಒಂದು ಅವ್ರ ಪಾದ ಪೂಜೆ ನೀರು ತೀರ್ಥನ ನಾವು ತಲೆ ಮೇಲೆ ಹಾಕ್ಯಂಡ್ರೆ ಅದಕ್ಕಿಂತನೂ ಹೆಚ್ಚು ಪುಣ್ಯ ಪ್ರಾಪ್ತಿ ಆಗ್ತೈತಂತ. ನಮಗೆ ಈ ಒಂದು ಜನ್ಮಕ್ಕೆ ಈ ಒಂದು ಒಳ್ಳೆಯ ಒಂದು ತೀರ್ಥಕ್ಷೇತ್ರನ ನಮಗೆ ಸಾಕು ಅಂತ ನನಗೆ ಅನ್ನಿಸ್ತೈತಿ. ತಂದೆ ಹೊರಗಡೆ ಹೋಗಿ ದುಡಿಮೆ ಮಾಡ್ಕೊಂಡು ಬಂದು ಆ ರೀತಿಯಾಗಿ ಕಷ್ಟಪಟ್ರೆ, ಇನ್ನೊಂದು ರೀತಿ ತಾಯಿ ಮನೆಯಲ್ಲಿದ್ದು ಮಕ್ಕಳನ್ನು ಸಾಕೋದ್ರಲ್ಲಿ ಅವ್ರು ಎಷ್ಟು ಮನೆಯನ್ನು ನಿಭಾಯಿಸ್ಕೊಂಡು ಮಕ್ಕಳನ್ನು ಬೆಳೆಸೋದ್ರಲ್ಲಿ ಎಷ್ಟು ಅವರು ಕಷ್ಟಪಡ್ತಾರೆ ಅಂತ ಅನ್ನೋದಕ್ಕಿಂತ ಅವ್ರು ಅದನ್ನು ಪ್ರೀತಿಯಿಂದನ ಅದನ್ನೊಂದು ಒಳ್ಳೆಯ ಜವಾಬ್ದಾರಿಯಿಂದ ಅವ್ರು ನಿಭಾಯಿಸ್ಕೊಂಡು ಹೋಗ್ತಿರ್ತಾರೆ. ತಾಯಿ ತಂದೆ ಮೌಲ್ಯ ಏನಪ್ಪ ಅಂತಂದ್ರೆ, ತಂದೆ ಏನಂದ್ರೆ ಅವರು ಇನ್ನೊಬ್ಬರ ಕೈ ಕೆಳಗೆ ದುಡಿಮೆ ಮಾಡ್ಕೊಂಡು ಬಂದು ಎಷ್ಟೋ ಸಲ ಅವರು ಮತ್ತೊಬ್ರ ಹತ್ರ ಏನೇನೋ ಅನಿಸ್ಕೊಂಡಿರ್ತಾರೆ. ಅದನ್ನು ನಾವು ಕಣ್ಣಾರೆ ನಾವು ನೋಡೇವಿ, ನಮ್ಮ ಕಿವಿಯಾರೆ ನಾವು ಕೇಳಿಸ್ಕೊಂಡೇವಿ.
ಎಷ್ಟು ಅವರು ಎಷ್ಟು ನೊಂದಿರ್ತಾರೆ. ಅಷ್ಟಾದ್ರೂ ಅವರು ಅವ್ರ ಮನಸ್ಸಿನಲ್ಲಿ ಏನಿರ್ತೈತಿ ಅಂತಂದ್ರೆ, ನಾನು ಇವತ್ತು ನಾನು ಚೆನ್ನಾಗಿ ನಾನು ಕೆಲಸ ಮಾಡಿ ನಾನು ತಗೊಂಡು ಹೋದ್ರೆ ನನ್ನ ಮಕ್ಕಳಿಗೆ ಆಗ್ತೈತಲ್ಲ, ನಾನು ಈಗ ನಾನು ಅವರೇನೋ ನನಗೆ ಮತ್ತೊಬ್ಬರು ಅಂದರು ಅಂತ ಹೇಳಿ ನಾನು ಏನಾದರೂ ಮತ್ತೊಬ್ರಿಗೆ ಅಂದ್ರೆ ನನಗೆ ಕೆಲಸ ಇಲ್ದಂಗೆ ಆಕತಿ. ಕೆಲಸ ಇಲ್ಲಪ್ಪ ಅಂತಂದ್ರೆ ನಮಗೆ ದುಡಿಮೆ ಇಲ್ಲ, ಮಕ್ಕಳಿಗೆಲ್ಲ ಹೆಂಗೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಯಾರು ಏನೇ ಅಂದ್ರೂ ಅದನ್ನೆಲ್ಲ ಸಹಿಸ್ಕೊಂಡು ಅವರು ತಂದೆಯವರು ಹೊರಗಡೆ ಕೆಲಸ ಮಾಡ್ಕೊಂಡು ಬಂದ್ರೆ ತಾಯಿ ಮನ್ಯಾಗ ಎಷ್ಟೋ ಸಲ ಉಪವಾಸ ಮಕ್ಕಂಡಿದ್ದು ಇರ್ತೈತಿ. ಮಕ್ಕಳಿಗೋಸ್ಕರ ನೀಡಿ ಮನೆಯವರಿಗೋಸ್ಕರ ಅವ್ರ ದುಡಿಮೆ ಎಲ್ಲ ಮಾಡ್ಕೊಂಡು ಎಷ್ಟೋ ಸಲ ಉಪವಾಸ ಮಕ್ಕಂಡಿದ್ದು ಇರ್ತೈತಿ, ಎಷ್ಟೋ ರಾತ್ರಿ ನಿದ್ದೆಗೆಟ್ಟಿದ್ದು ಇರ್ತೈತಿ ತಾಯಿ ತಂದೆ. ಅದಕ್ಕೋಸ್ಕರ ದಯಮಾಡಿ ಇಷ್ಟೆಲ್ಲ ನಿಮಗೆಲ್ಲ ಗೊತ್ತಾಗಬೇಕಪ್ಪ ಅಂತಂದ್ರೆ ನೀವು ತಾಯಿ ತಂದೆ ಆಗಬೇಕು. ಆದರೆ ಈ ಒಂದು ವಿಡಿಯೋ ಮೂಲಕ ಇದೆಲ್ಲ ನನ್ನ ಒಂದು ಅನುಭವದ ಮಾತುಗಳು, ನಿಮಗೇನಾದರೂ ಈ ಒಂದು ಅನುಭವದ ಮಾತುಗಳು ನಿಮಗೂ ಈ ರೀತಿ ಅನಿಸಿದ್ರೆ ದಯಮಾಡಿ ನಿಮ್ಮ ಇರೋದ್ರಾಗನ ತಾಯಿ ತಂದೆನ ಪ್ರೀತಿಯಿಂದ ನೋಡ್ಕೇಳ್ರಿ ಅಂತ ಹೇಳ್ತೀನಿ. ಹಾಗೆ ರೀ ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲಲ್ಲಿ ಬರೋವಂಥ ಎಲ್ಲ ವೀಡಿಯೋಸ್ನ ನೋಡಿ ನಮಗೆ ಸಪೋರ್ಟ್ ಮಾಡಿರಿ. ನಾವು ಹುಟ್ಟಿ ಇಷ್ಟು ವರ್ಷ ಆದ್ರೂ ನಮ್ಮ ಅಪ್ಪಾಜಿಯರಿಗೆ ನಾವು 4 ಜನ ಮಕ್ಕಳು ಇದ್ರೂ ಅಂಥ ಒಂದು ಕಷ್ಟ ಕಾಲ ಇದ್ರೂ ಯಾವತ್ತಿಗೂ ಒಂದು ದಿನವೂ ಕುಗ್ಗದನ ಎಂಥ ಕಷ್ಟ ಟೈಮ್ ಬಂದ್ರೂ ಅದನ್ನು ಧೈರ್ಯವಾಗಿ ಎದುರಿಸಿ ಮಕ್ಕಳನ್ನ ಒಂದು ಒಳ್ಳೆಯ ಸ್ಥಾನಕ್ಕೆ ತಂದು ನಿಲ್ಲಿಸ್ಯಾರ. ಅವರ ಒಂದು ನಮ್ಮ ಅಪ್ಪಾಜಿಯರ ಒಂದು ಆತ್ಮಸ್ಥೈರ್ಯ, ಅವರ ಒಂದು ಧೈರ್ಯನ ನಮಗೆ ಇವತ್ತು ನಮಗೆ ಇನ್ನೂವರೆಗೂ ಅವರ ಧೈರ್ಯನ ನಮಗೆ ಒಂದು ಸ್ಟ್ರೆಂತು. ಇವತ್ತಿಗೂ ಒಂದು ಸಣ್ಣ ಪುಟ್ಟ ಏನೋ ಒಂದು ನಾವು ಬೇರೆ ಕೆಲಸ ಮಾಡಬೇಕಪ್ಪ ಅಂತಂದರೂ ನಮ್ಮ ಅಪ್ಪಾಜಿಯವ್ರನ್ನ ಒಂದು ಮಾತು ಕೇಳ್ತೇವೆ. ಅದರಿಂದ ನಾವು ಏನು ಒಳ್ಳೆಯದು ಏನು ಕೆಟ್ಟದ್ದು ಅದನ್ನೆಲ್ಲ ತಿಳ್ಕೊಂಡು ಮುಂದುವರಿತೇವೆ ಅಂತಂದ್ರೆ ಎಷ್ಟು ನಮಗೆ ಸ್ಟ್ರೆಂತಾಗಿ ನಿಂತಾರ ನಮ್ಮ ಜೀವನಕ್ಕೆ ಅನ್ನೋದು ನಿಜವಾಗ್ಲೂ ಅದನ್ನು ನಾವು ಅದನ್ನು ವರ್ಣಿಸೋಕ್ಕೂ ಆಗಲ್ಲ, ನಿಜವಾಗ್ಲೂ ಅದನ್ನು ಊಹೆ ಇಲ್ಲ ಅನ್ನೋದನ್ನು ನಾವು ಊಹಿಸೋಕ್ಕೂ ಸಾಧ್ಯ ಇಲ್ಲ. ಈ ಒಂದು ಸಂದರ್ಭದಾಗ ನಿಜವಾಗ್ಲೂ ಆ ಭಗವಂತನಲ್ಲಿ ನಾವು ಏನು ಪ್ರಾರ್ಥನೆ ಮಾಡ್ತೇವಪ್ಪ ಅಂತಂದರೆ, ಇಷ್ಟೊಳ್ಳೆ ನಮಗೆ ಒಂದು ಸಂಸ್ಕಾರ ಕೊಟ್ಟಂಥ ನಮ್ಮ ತಾಯಿ ತಂದೆಗಳಿಗೆ, ಇನ್ನೂವರೆಗೂ ನಮಗೆ ಒಂದು ಸ್ಟ್ರೆಂತಾಗಿ ನಿಂತ್ಕೊಂಡಂಥ ನಮ್ಮ ತಾಯಿ ತಂದೆಗಳಿಗೆ ಇಬ್ಬರಿಗೂ ಆ ಭಗವಂತ ಅವರಿಗೆ ಆಯುರಾರೋಗ್ಯ ಆಯುಸ್ಸು ಕೊಟ್ಟು ನಮ್ಮನ್ನು ಕಾಪಾಡೋಕ್ಕೋಸ್ಕರನಾದರೂ ಆ ಭಗವಂತ ನಮ್ಮ ಜೊತೆಗೆ ಅವ್ರನ್ನ ಸದಾ ಕಾಲ ಇರಂಗಿರಲಿ ಅಂತ ಆ ಭಗವಂತನಲ್ಲಿ ನಮ್ಮ 4 ಜನದ ಮಕ್ಕಳದ ಒಂದು ಪ್ರಾರ್ಥನೆ. ನಾವು ಚಿಕ್ಕವರಿದ್ದಾಗಿಂದನೂ ಹಿಡಿದು ನಮ್ಮನ್ನು ಒಂದು ಒಳ್ಳೆಯದು ಕೆಟ್ಟದ್ದನ್ನು ಎಲ್ಲದನ್ನು ನಮಗೆ ಒಂದು ಕೈ ಹಿಡಿದು ನಡೆಸಿ ನಮ್ಮನ್ನು ಬೀಳದಂಗೆ ನಮಗೆ ಕಲಿಸ್ದಂಥ ನಮ್ಮ ತಾಯಿನ ಒಳ್ಳೆಯ ರೀತಿಯಿಂದ ನೋಡ್ಕೊಳೋ ಕರ್ತವ್ಯ ನಮಗೆ ಇರಲಿ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ, ಸಮಾಜದಲ್ಲಿ 4 ಜನದ ನಡುವೆ ನಮ್ಮನ್ನು ತಲೆ ಎತ್ತಿ ನಿಲ್ಲಿಸೋ ಅಂಥ ಒಂದು ಸಂಸ್ಕಾರನ ಕೊಟ್ಟು ನಮ್ಮನ್ನು ಒಳ್ಳೆ ರೀತಿಯಿಂದ ನಮ್ಮ ಭವಿಷ್ಯನ ರೂಪಿಸಿದಂಥ ನಮ್ಮ ತಾಯಿ ತಂದೆಗೆ ನಾವು ಯಾವತ್ತೂ ತಲೆ ತಗ್ಗಿಸೋ ಅಂಥ ಒಂದು ಯಾವ ಒಂದು ಕೆಲಸನೂ ನಾವು ಮಾಡಲಾರ್ದಂಗೆ ಇರಲಿ, ನಮ್ಮ ಕಡೆಯಿಂದ ಅಂಥ ಒಂದು ಕೆಲಸ ಆಗ್ದಂಗೆ ಇರಲಿ ಅಂತ ಹೇಳ್ತಾ ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋನ ಮುಗಿಸ್ತದೇನೆ ರೀ ಫ್ರೆಂಡ್ಸ್. ಮತ್ತು ನಿಮಗೆ ಇವತ್ತಿನ ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗಣ್ರಿ ಫ್ರೆಂಡ್ಸ್. ಅಲ್ಲಿ ತನಕ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ, ನನ್ನ ಫ್ಯಾಮಿಲಿ ಕಡೆಯಿಂದ ಮತ್ತೊಮ್ಮೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಲೋಕಪಾಲಕನಾದಂಥ ಶ್ರೀಕೃಷ್ಣ ಪರಮಾತ್ಮ ನಮ್ಮ ನಮ್ಮ ಮತ್ತು ನಿಮ್ಮೆಲ್ಲರ ಜೀವನದಲ್ಲಿಯೂ ಒಂದು ಪ್ರತಿದಿನವೂ ಒಂದು ಒಳ್ಳೆಯ ಸಂದರ್ಭನ ತರ್ತಾ ಇರಲಿ ಅಂತ ಹೇಳ್ತಾ ನಾನು ಇವತ್ತಿನ ಈ ವಿಡಿಯೋನ ಮುಗಿಸ್ತದೇನೆ ರೀ ಫ್ರೆಂಡ್ಸ್. ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.